ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಕಂಚಿ ಸೀರೆಲಂತೂ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿದೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಫ್ಯಾಬ್ರಿಕ್ ಇರ್ಬೋದು, ಜರಿ ಇರ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿಗಳಾಗಿರುತ್ತೆ, ಪ್ಯೂರ್ ಜರಿ ಆಗಿರುತ್ತೆ. ಕಂಚಿನಲ್ಲಂತೂ ಕಲರ್ಸ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ಎಷ್ಟು ಕ್ಲಾಸಿ ಲುಕ್ ಇರೋವಂಥ ಕಾಂಬಿನೇಷನ್ಸ್ ಇವೆಲ್ಲ. ಅಲ್ಟಿಮೇಟ್ ಕಾಂಬಿನೇಷನ್ ಸ್ಯಾರಿಗಳು ಬೇಕು ಅಂದರೆ ನೀವು ಈ ಶಾಪ್ಗೆ ವಿಸಿಟ್ ಮಾಡಲೇಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸು. ಇಲ್ಲಿ ಸಿಗುವಂಥ ಸೀರೆಗಳೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸೀರೆಗಳಾಗಿರುತ್ತೆ. ಅವರೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿಸಿರೋದ್ರಿಂದ ನಿಮಗೆ ಕಡಿಮೆ ಬೆಲೆ ಕೂಡ ಕಂಚಿ ಸೀರೆಗಳು ಸಿಗುತ್ತೆ. ಡಿಸೈನ್ಸ್ ಕೂಡ ಅವ್ರದ್ದೇ ಇರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅವ್ರದ್ದೇ ಇರುತ್ತೆ. ಈ ಥರ ಸ್ಯಾರಿಗಳನ್ನ ಬೈ ಮಾಡಬೇಕು ಅಂದರೆ ನೀವು ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಲೇಬೇಕು. ಈ ಶಾಪ್ ಲೊಕೇಟ್ ಆಗಿರೋದು ಹನುಮನ್ ನಗರ್, ಮಾರುತಿ ಸರ್ಕಲ್, ಬ್ಯಾಂಗ್ಳೂರಲ್ಲಿ. ಈ ಶಾಪ್ನಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಕಂಚಿ ಸೀರೆ ಸಿಗುತ್ತೆ, ಬನಾರಸ್ ಸೀರೆಗಳು ಸಿಗುತ್ತೆ, ಪ್ಯೂರ್ ಸಿಲ್ಕ್ ಸ್ಯಾರಿಗಳು ಸಿಗುತ್ತೆ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಫ್ಯಾನ್ಸಿ ಸೀರೆ, ಗಿಫ್ಟಿಂಗ್ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕಂಚಿ ಸೀರೆ ಕಲೆಕ್ಷನ್ಸ್ನ ನೋಡೋಣ. ನಮಸ್ತೆ ಸರ್.
ಮೇಡಮ್ ಈಗ ನೋಡಿ, ಇವಾಗ ನ್ಯೂ ಡಿಸೈನ್ಸ್ ಈಗ ಪಾರ್ಸಲ್ ಓಪನ್ ಮಾಡಿದ್ವಲ್ಲ, ಇವೆಲ್ಲ ಡಿಸೈನ್ಸ್ ಡಿಫ್ರೆಂಟ್ ಆಗಿ ಬರುತ್ತೆ.
ಓಕೆ, ಸೊ ಇದೆಲ್ಲ ಮದುವೆಗೆ, ಹಬ್ಬಕ್ಕೆ.
ಇದು ಜಸ್ಟ್ ತುಂಬಾ ಚೆನ್ನಾಗಿದೆ. ಇವಾಗ ನ್ಯೂ ಡಿಸೈನ್ಸ್ ಇದೆಲ್ಲ ನೋಡಿ, ಇದೆಲ್ಲ ಪ್ಯೂರ್ ಜರಿನಲ್ಲೇ ಡಿಫ್ರೆಂಟ್ ಬರುತ್ತೆ. ಇದೆಲ್ಲ ಪ್ಯೂರ್ ಪ್ಯೂರ್ ಕಾಂಜೀವರಂದು.
ಓಕೆ, ಹ್ಮ್
ಈಗ ನೋಡಿ ಒಂದೊಂದನ್ನು ಡಿಫ್ರೆಂಟ್ ನೋಡಿ ಕಲರ್ಸ್.
ಎಲ್ಲ ಲೇಟೆಸ್ಟ್ ಕಲರ್ಸೇ ಬಂದಿದೆಲ್ಲ, ರೇರ್ ಕಲರ್ಸ್ ಇದೆ.
ಇವಾಗ ಜಸ್ಟ್ ಬಂದಿರೋದೆಲ್ಲ new designs madam, different
ಹ್ಮ್ okay, so ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮಾ?
colours ಎಲ್ಲ ಆ ಪ್ಯೂರ್ ಹ್ಯಾಂಡ್ಲೂಮು ಮತ್ತೆ ಪ್ಯೂರ್ ಜರಿನಲ್ಲೇ ಬರುತ್ತೆ ಮೇಡಮ್.
ಓಕೆ,
ಇದೆಲ್ಲ ಒಂದೊಂದನ್ನು ನೋಡಿ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿ ಇರುತ್ತೆ
ಹ್ಮ್
ನೋಡಿ. ಇದನ್ನು ನಿಮಗೆ ಕಾನ್ಸೆಪ್ಟ್
ಕಂಚಿನ ಇದೆಲ್ಲ?
pure Kanchi madam, pure Kanchi ಮತ್ತೆ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಡಿಸೈನ್ಸ್ ಡಿಫ್ರೆಂಟ್ ಇರುತ್ತೆ.
okay, ಹ್ಮ್
ಇದೆಲ್ಲ ನೋಡಿ ಒಂದೊಂದು ಕಾನ್ಸೆಪ್ಟ್ ಡಿಫ್ರೆಂಟ್ ಇದು
ಓಕೆ ಸರ್, ಎಲ್ಲ ಒಂದೇ ಪ್ರೈಸ್, ಬೇರೆ ಬೇರೆ ಪ್ರೈಸ್ ಬರುತ್ತಾ?
ಮೇಡಮ್. ಇದು ಒಂದೊಂದು ಡಿಸೈನ್ ಒಂದೊಂದು ಕಾನ್ಸೆಪ್ಟ್ ಬರುತ್ತೆ, ಪ್ರೈಸ್ ಬೇರೆ ಬೇರೆ ಏನೇ ಇರುತ್ತೆ.
ಹಾಂ, ಸೊ ಒಂದೊಂದು ಡಿಸೈನ್ಗೆ ಒಂದೊಂದು ಪ್ರೈಸ್ ಬರುತ್ತೆ.
ಆ ವರ್ಕ್ಮೆನ್ಶಿಪ್ ಮೇಲೆ ರೇಟ್ ಡಿಫ್ರೆನ್ಸ್ ಆಗುತ್ತೆ ಮೇಡಮ್.
ಓಕೆ ಓಕೆ
ಈಗೆಲ್ಲ ಈಗ ಬಂದಿರೋದೆಲ್ಲ ನ್ಯೂ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ, ಹ್ಮ್
ಇದೆಲ್ಲ ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವು.
okay sir, pure Kanchi, pure silk, pure zari.
pure zari, Pure zari.
Okay, open ಮಾಡ್ತೀರಾ ಸರ್ ಒಂದೆರಡು?
ಹಾಂ ನಿಮ್ಗೆ ತೋರಿಸ್ತೀನಿ ನೋಡಿ ಮೇಡಮ್, ಒಂದು ನೋಡಿ ಮೇಡಮ್ ಈಗ ತೋರಿಸ್ತೀನಿ ನೋಡಿ, ಒಂದು ಓಪನ್ ಮಾಡಿ.
ಹಾಂ, ಹ್ಞೂ
ಇದು ಡಿಫ್ರೆಂಟ್ ಚೆನ್ನಾಗಿರುತ್ತೆ. ಈಗ ಜಸ್ಟ್ ಬಂದಿರೋದು ಇದೆಲ್ಲ ವೆರೈಟೀಸ್. ಇದು
ಚೆನ್ನಾಗಿದೆಲ್ಲ ಕಾಂಬಿನೇಷನು,
ತುಂಬ ಡಿಫ್ರೆಂಟ್ ಬರುತ್ತೆ. ಗ್ರೀನ್ಗೆ ಆರೆಂಜ್ ಕಾನ್ಸೆಪ್ಟು, ಚೆಕ್ಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ನೋಡಿ,
ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಸರ್.
ತುಂಬ ಡಿಫ್ರೆಂಟ್
ಏನು ಪ್ರೈಸ್ ಆಗ್ಬೋದು ಸರ್ ಇದು?
ಮೇಡಮ್. ಇದೆಲ್ಲ ನಿಮಗೆ ಟ್ವೆಂಟಿ ಫೈವ್ ರೇಂಜ್ ಬರುತ್ತೆ ಮೇಡಮ್, ಅಪ್ರಾಕ್ಸಿಮೇಟ್ ಟ್ವೆಂಟಿ ಫೈವ್ ಬರುತ್ತೆ ಇದು.
ಓಕೆ,
ಈಗ ಜಸ್ಟ್ ಬಂದಿರೋದ ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ ಮೇಡಮ್.
ಹಾಂ, ಬ್ಲೌಸ್ ತೋರಿಸಿ ಸರ್. ಹಾಗೆ
ಬ್ಲೌಸ್ ಪೀಸ್ ಬಂದು ಇದು ಬರುತ್ತೆ,
ಆರೆಂಜ್ ಬರುತ್ತೆ. ಹಾಂ ಹಾಂ, ಫುಲ್ ಸ್ಟ್ರೈಪ್ಸ್ ಇದೆ ನೋಡಿ. ಇದು ಬಾಡಿ ಎಲ್ಲ ಚೆಕ್ಸ್ ಬರುತ್ತೆ, ಬ್ಲೌಸ್ ಮಾತ್ರ ಸ್ಟ್ರೈಪ್ಸ್ ಬಂದಿದೆ ನೋಡಿ.
ಬಾಡಿ ಫುಲ್ ಚೆಕ್ಸು, ಸ್ಟ್ರೈಪ್ಸು. ಮತ್ತು ಇದು ಸೆರ್ಗೋನ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ, ಡಿಫ್ರೆಂಟ್ ಅದು.
ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹ್ಮ್ ಸರ್ ಒಂದ್ಸಲ ಹೀಗೆ ಇಟ್ಕೊಂಬಿಡೋಣ, ನೀಟಾಗಿ ಕಾಣತ್ತೆ ಅವಾಗ.
ಆ ತೋರಿಸಿ ಮೇಡಮ್.
ಹೀಗೆ ಇಟ್ಕೊಂಬಿಡಿ ಸರ್, ಹೀಗೆ. ಹಾ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಈಗ ನೋಡಿ
ಇದು ಟಾಸಲ್ಸ್ ಬಂದಿದೆ,
ಬ್ಲ್ಯಾಕ್ ಕಲರ್ ತೋರಿಸ್ತೀನಿ.
ಹ್ಮ್ ಸೊ ಬ್ಲ್ಯಾಕ್ ಅಂಡ್ ರೆಡ್ ತುಂಬಾ ಚೆನ್ನಾಗಿದೆ ನೋಡಿ ಇದು.
ಇದು ನೋಡಿ ತುಂಬಾ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗತ್ತೆ ಇದೆಲ್ಲ ಡಿಸೈನ್ಸ್
ಹೌದು ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ ಬ್ಲ್ಯಾಕ್ ಅಂಡ್ ರೆಡ್ ಅಲ್ಲಿ.
ಡಿಫ್ರೆಂಟ್, ತುಂಬಾ ಚೆನ್ನಾಗಿರುತ್ತೆ
ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಮೇಡಮ್. ಇದು ಬಂದು ನಿಮ್ಗೆ ಏಯ್ಟೀನ್ ಪ್ರೈಸ್ ಬರುತ್ತೆ ಮೇಡಮ್, ಏಯ್ಟೀನ್.
ಏಯ್ಟೀನಾ? ಹಾ, ಚೆನ್ನಾಗಿದೆ ನೋಡಿ ಇದು, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ಇದು ಡಿಫ್ರೆಂಟ್. ಆಮೇಲೆ ಬ್ಲೌಸ್ ಪೀಸನ್ನು ನಿಮ್ಗೆ ಇದು ಬರುತ್ತೆ ನೋಡಿ, ಡಿಫ್ರೆಂಟ್ ಸ್ಟ್ರೈಪ್ಸ್ ಅಲ್ಲೇ ಸೇಮ್ ಸೇಮ್ ಸೆಲ್ಫ್ ಬರುತ್ತೆ ಮೇಡಮ್.
ಓ, ಸೇಮ್ ಬಂದ್ಬಿಟ್ಟಿದ್ಯಾ? ಸೊ ಇದಕ್ಕೆ ಕಾಂಟ್ರಾಸ್ಟ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರೋದು ಇನ್ನ.
ಅಲ್ಲ ಕಾಂಟ್ರಾಸ್ಟು ಬರುತ್ತೆ. ಕೆಲವರು ಪರ್ಟಿಕ್ಯುಲರ್ ಸೆಲ್ಫೇ ಕೇಳ್ತಾರೆ.
ಹಾ ಹ್ಮ್ ಹ್ಮ್
ಮುಂಚೆ ಬಂದು ಅದು ಕಾಂಟ್ರಾಸ್ಟ್ ಎಲ್ಲ ಮಾಡಿಸ್ತಾ ಇದ್ವಿ, ಈಗ ಸೆಲ್ಫ್ ಎಲ್ಲಾನು ತುಂಬಾ ಜನ ಕೇಳ್ತಿದ್ದಾರೆ.
ಓಕೆ. ಹ್ಮ್
ಇದಕ್ಕೆ ಬೇಕಾದ್ರೆ ನೀವು ಕಾಂಟ್ರಾಸ್ಟ್ ಯಾವ್ದು ಬೇಕಾದ್ರೂ ಹಾಕೋಬಹುದು.
ಇದು ಚೆನ್ನಾಗಿದೆಲ್ಲ ಕಾಂಬಿನೇಷನ್.
ಇದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಚೆಕ್ಸ್ನಲ್ಲಿ ಇದೆಲ್ಲ ವಿಂಟೇಜ್ ಕಲೆಕ್ಷನ್ಸ್ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ ಇದು.
ಹ್ಮ್ ಸಿಂಪಲ್ ಅಂಡ್ ಕ್ಲಾಸಿ ಲುಕ್ ಇದೆ ನೋಡಿ ಇದು.
ಡಿಫ್ರೆಂಟ್ ಕಾನ್ಸೆಪ್ಟ್. ಹೌದು
ಸರ್ ಬ್ಲೌಸ್ ಯಾವ ತರ ಬರುತ್ತೆ?
ಮೇಡಮ್, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೂ ಬರುತ್ತಾ?
ಬ್ಲೌಸ್ ಬಂದು ನಿಮ್ಗೆ ಬ್ಲೂ ಬರುತ್ತೆ, ಬಾರ್ಡರ್ ಸೆರಗು ಕಲರೇ ನಿಮ್ಗೆ ಬ್ಲೌಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಇದು ಬಂದು ಇದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ರಸ್ಟ್ ಕಲರ್ಗೆ ಇವಾಗ ಅದು ನ್ಯೂ ಡಿಸೈನ್ಸ್ ಇದು, ಈಗ ಅದು ತುಂಬಾ ಚೆನ್ನಾಗಿರುತ್ತೆ.
ಹೌದು, ರಸ್ಟ್ಗೆ ಕಾಫಿ ಬ್ರೌನ್, coffee brown ಬಂದಿದೆ.
ರಸ್ಟ್ಗೆ snuff colour, ಕಾಫಿ ಬ್ರೌನು ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ಬಾಡಿ ಫುಲ್ ಸ್ಯಾರಿನೂ ಲೈನ್ಸ್ ಸ್ಟ್ರೈಪ್ಸ್ ಬರುತ್ತೆ, ಸ್ಟ್ರೈಪ್ಸ್ ಅಲ್ಲೇ.
ಓಕೆ. ಹ್ಮ್
ಮತ್ತೆ ಪಲ್ಲುನು ಅಷ್ಟೇ ನಿಮ್ಗೆ ಎಷ್ಟು ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ ಇದೆಲ್ಲ ನಿಮ್ಗೆ. ಪಲ್ಲು ತುಂಬಾ ಚೆನ್ನಾಗಿರುತ್ತೆ ಇದು
ಓಕೆ. ಬ್ಲೌಸ್ ಹಾಗೆ ಒಂದೊಂದ್ಸಲ ತೋರಿಸ್ಬಿಡಿ.
ಮೇಡಮ್. ಬ್ಲೌಸ್ ಪೀಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ.
ಹಾ ನೋಡಿ, ಬ್ಲೌಸ್ ಸೂಪರ್ ಆಗಿದೆ ನೋಡಿ.
ಇದು ಬ್ಲೌಸ್ ಬರುತ್ತೆ ಮೇಡಮ್. ಪಲ್ಲುನು ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅದು.
ಹೌದು, ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು ಎಲ್ಲ.
ಹೌದು, ರಿಚ್ ಆಗಿರುತ್ತೆ
ಹ್ಮ್ ಈ ಕಲರ್ ಅಂತೂ ನಮ್ಮಮ್ಮ, ಅಜ್ಜಿ ಎಲ್ಲರೂ ಉಟ್ಟಿದ್ದಾರೆ ಸರ್ ಈ ಕಲರ್.
ಇದಂತೂ ತುಂಬಾ. ಹೌದು, ಇದು full Vintage collections madam.
ಅಷ್ಟು ಚೆನ್ನಾಗಿದೆ ಕಲರ್ ಇದಂತೂ, traditional colour. ಹ್ಮ್
ಇದೇ ಪರ್ಟಿಕ್ಯುಲರ್ ಅಂತ ಕೇಳ್ಕೊಂಡೇ ಬರ್ತಾರೆ ಇದು ಡಿಸೈನ್ ಮೇಡಮ್.
ಹ್ಮ್
ಈಗ ನೋಡಿ, ಇದು ಇವಾಗ ಲೇಟೆಸ್ಟ್ ಡಿಸೈನ್ಸ್ ಅಲ್ಲೇ ಪಲ್ಲುನು ಡಿಫ್ರೆಂಟ್ ಆಗಿರುತ್ತೆ. ಇದೆಲ್ಲ ವಿಂಟೇಜ್ ಕಲೆಕ್ಷನ್ಸ್, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಅದು
ತುಂಬಾ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಇದಂತೂ ಸೂಪರ್ ಆಗಿದೆ ಕಲರ್ ಸರ್.
ತುಂಬಾ ಹಾ ಟ್ರೆಡಿಷನಲ್ ಮೇಡಮ್.
ಹಾಗೆ ಬ್ಲೌಸ್ ತೋರಿಸ್ಬಿಡಿ.
ಈಗ ಈಗೇನಂದ್ರೆ ಪರ್ಟಿಕ್ಯುಲರ್ ಇದು ಬಟ್ಟೆ ಇದೆಯಲ್ಲ, ಎಷ್ಟು ವರ್ಷ ಆದ್ರೂ ಇಡೀ ಬಟ್ಟೆ ಏನೂ ಆಗಲ್ಲ ನಿಮ್ಗೆ.
ಹೌದು. ಹ್ಮ್
ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಕಾಂಟ್ರಾಸ್ಟ್ ಬರುತ್ತೆ.
ಸೂಪರ್ ಆಗಿದೆ ಸರ್ ಇದು. ಸೊ ಇಲ್ಲಿ ತೋರಿಸುವಂತ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫುಲ್ ಸ್ಯಾರಿ ಬುಟ್ಟ ನಿಮ್ಗೆ ಒಂದೊಂದ್ ಸೀರೆನೂ ಡಿಫ್ರೆಂಟ್ ಇದೆಲ್ಲ ಕಾನ್ಸೆಪ್ಟ್ ಇದು.
ಹೌದು.
ಇದು ನೋಡಿ ಮೇಡಮ್, ಪಿಂಕಿಗೆ ಮಸ್ಟರ್ಡ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಫುಲ್ ಸ್ಯಾರಿ ಬಂದು ಡಿಸೈನ್ ನಿಮ್ಗೆ ಈ ತರ ಬರುತ್ತೆ ನೋಡಿ, ಡಿಫ್ರೆಂಟ್ ಇದೆಲ್ಲ
ತುಂಬಾ ಸಿಂಪಲ್ ಇದೆಯಲ್ಲ, ಎಲಿಗೆಂಟ್ ಲುಕ್ ಇದೆ ನೋಡಿ ಇದು.
ನೋಡಿ, ಸಿಂಪಲ್ ಸಿಂಪಲ್ ಅಲ್ಲೇ
ಹ್ಮ್
ಇದು ನೋಡಿ, ಹೌದು, ಬಾಡಿ ಬಂದು ನಿಮ್ಗೆ ಪಲ್ಲೋ ಬಂದ ನಿಮ್ಗೆ ಸಿಂಪಲ್ ಡಿಸೈನ್ ಅಲ್ಲೇ ಮಾಡ್ಸಿರೋದು ಮೇಡಮ್.
ಟೆಂಪಲ್ ಬಾರ್ಡರ್ ಬರುತ್ತೆ.
ಇದು ಡಿಫ್ರೆಂಟ್ ಆಗಿರುತ್ತೆ. ಬಾಡಿ ಬಂದು ಫುಲ್ ಡಿಸೈನ್ ಪ್ಲೈನ್ ಬರುತ್ತೆ, ಬಾರ್ಡರ್ ಬಂದು ಡಿಸೈನ್ ಬರುತ್ತೆ ಫುಲ್ ಲೈನ್ಸ್ ಅಲ್ಲೇ.
ಓಕೆ, ಸೊ ಟಿಶ್ಯೂ ಕಾನ್ಸೆಪ್ಟ್ ಇದೆ ಅನ್ಸುತ್ತೆ ಇದು, ಬಾರ್ಡರು ಪಲ್ಲು ಎಲ್ಲ.
ಬಾರ್ಡರ್ ಬಾರ್ಡರ್ ಮಾತ್ರ ಟಿಶ್ಯೂ ಕಾನ್ಸೆಪ್ಟ್ ಬರುತ್ತೆ.
ಹ್ಮ್ ಸೊ ಬ್ಲೌಸ್ ತೊಗೊಂಡು ನೋಡೋಣವಾ?
ಬಟ್ ಇದು ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್, ಡಿಫ್ರೆಂಟ್ ಆಗಿರುತ್ತೆ ಇದು.
ಹಾ, ಚೆನ್ನಾಗಿದೆ ನೋಡಿ ಬ್ಲೌಸ್. ಇದು ಕಾಂಬಿನೇಷನ್ ಬಂದು ಲೋಟಸ್ ಪಿಂಕ್ಗೆ ಎಲ್ಲಿ ಮಸ್ಟರ್ಡ್ ಕಲರ್ ಬಂದಿದೆ.
ಆ ಮಸ್ಟರ್ಡ್ ಬರುತ್ತೆ, ಮಸ್ಟರ್ಡ್ ಬಾರ್ಡರು. ಮತ್ತೆ ಈ ಬಾರ್ಡರ್ ಅಲ್ಲೇ ನಿಮ್ಗೆ ಟೆಂಪಲ್ ಬಾರ್ಡರ್ ತರ ಬರುತ್ತೆ ನೋಡಿ, small design border ಟೆಂಪಲ್ ತರ ಬರುತ್ತೆ ಮೇಡಮ್.
super ಆಗಿದೆ ನೋಡಿ. ಹ್ಮ್
ಇದು ನೋಡಿ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ.
ಹ್ಮ್ ವೈನ್ ಕಲರ್ ಬರುತ್ತದು.
ಇದು ಡಿಫ್ರೆಂಟ್. ಹಾ, ವೈನಿಶ್. ಇದು ಬಂದು ನೋಡಿ ಫುಲ್ ಸ್ಯಾರಿನೂ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ
ಫುಲ್ ಗ್ರ್ಯಾಂಡ್ ಸಾರಿ ಇದಂತೂ.
ಇದು. ಹೌದು, ಬ್ರೋಕೆಟ್ ಟೈಪ್ ಅಲ್ಲೇನೆ ನಿಮ್ಗೆ ಸ್ಮಾಲ್ ಬುಟ್ಟಾನೆಲ್ಲ ಬರುತ್ತೆ, ಫುಲ್ ರಿಚ್ ಆಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹೌದು. ಬ್ಲೌಸ್ ತೋರಿಸ್ಬಿಡಿ ಸರ್ ಹಾಗೇನೆ.
ಹಾ, ನಿಮ್ಗೆ ಇದು ಬಂದು ಬ್ಲೌಸ್ ಬರುತ್ತೆ ಮೇಡಮ್,
ಹಾ, ಓಕೆ, ಚೆನ್ನಾಗಿದೆ. ಸೊ ಇದೆಲ್ಲ pure Kanchi, pure handloom sari, pure zari.
pure pure handloom. ಈಗ ತೋರಿಸ್ತಿರೋದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್.
ಓಕೆ,
ಮತ್ತೆ ಇದು ಪಲ್ಲುನು ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ, ಗ್ರ್ಯಾಂಡ್.
ಹೌದು, ಗ್ರ್ಯಾಂಡ್ ಇದೆ ನೋಡಿ ಪಲ್ಲು.
ಮತ್ತೆ ಫುಲ್ ಸ್ಯಾರಿನೂ design rich Look madam.
okay.
ಇದು ನೋಡಿ ಸಿ ಬ್ಲೂಗೆ ನಿಮ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಹ್ಮ್
ಇದು ಬಂದು ಸ್ಟ್ರೈಪ್ಸ್ ಅಲ್ಲೇ design, rich look, peacock blue combination ಬರುತ್ತೆ.
okay.
ಬ ಸೆರಗು
ಸೊ ಕಾನ್ಸೆಪ್ಟ್ ಡಿಫ್ರೆಂಟ್ ಇದೆ ನೋಡಿ, ಇದು ಚೆನ್ನಾಗಿದೆ ಕಾಂಬಿನೇಷನ್, ಸಿಂಪಲ್ ಇದೆ.
ಡಿಫ್ರೆಂಟ್ ಆಗಿರುತ್ತೆ, ಪ್ಯೂರ್ ಕಂಚಿನಲ್ಲೇ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ ತುಂಬಾನೇ ಸಿಂಪಲ್ ಇದೆ ಸ್ಯಾರಿ, ಬಟ್ ಎಲಿಗೆಂಟ್ ಲುಕ್ ಬರುತ್ತೆ ನೋಡಿ ಇದೆಲ್ಲ.
ಇದು ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಇರುತ್ತೆ, ಸೆರಗು ಬಾರ್ಡರ್ ಕಾನ್ಸೆಪ್ಟ್, ಬಟ್ ಡಿಫ್ರೆಂಟ್ ಆಗಿರುತ್ತೆ ನಿಮ್ಗೆ.
ಚೆನ್ನಾಗಿದೆ. ಓಕೆ,
ಬಾಡಿ ಫುಲ್ ಡಿಸೈನ್ ನಿಮ್ಗೆ ಥ್ರೆಡ್ ಅಲ್ಲೇನೆ ಬರುತ್ತೆ ಮೇಡಮ್, ಥ್ರೆಡ್ ಡಿಸೈನ್ ಅಲ್ಲೇ ಇದು.
ಇದಾ ಇದು ಥ್ರೆಡ್ ವರ್ಕಾ?
ಹಾ, ಇದು ಥ್ರೆಡ್ ವರ್ಕ್ ಅಲ್ಲೇನೆ ನೋಡಿ, ಸ್ಟ್ರೈಪ್ಸ್ ಎಲ್ಲ ಬರುತ್ತೆ, ಫುಲ್ ಡಿಫ್ರೆಂಟ್ ಆಗಿರುತ್ತೆ.
ಹಾ ನೋಡಿ, ಕ್ಲೋಸ್ ಅಪ್ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನೋಡಿ, ಇದೆಲ್ಲ ಥ್ರೆಡ್ ವರ್ಕ್ ಇದೆ.
ಬಾಡಿ ಫುಲ್ ನೋಡಿ ಥ್ರೆಡ್ ಅಲ್ಲೇ ಡಿಸೈನ್ ಬರುತ್ತೆ, ಇದು ಡಿಫ್ರೆಂಟ್ ಆಗಿರುತ್ತೆ.
ಓಕೆ
ಇದು ಬಾಡಿ ಫುಲ್ ಲೈನ್ಸ್ ಸ್ಟ್ರೈಪ್ಸ್ ಬರುತ್ತೆ ಮೇಡಮ್.
ಓಕೆ.
ಇದು ಸೆರಗುನು ಅಷ್ಟೇ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟು.
ಸೊ ಬ್ಲೌಸು ಈ ತರ ಬರುತ್ತೆ ನೋಡಿ.
ಮತ್ತೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಪ್ಲೈನ್.
ಹ್ಮ್ ಸೊ ನೆಕ್ಸ್ಟ್ ನೋಡೋಣ.
ಹಾ, ನೆಕ್ಸ್ಟ್ ತೋರಿಸು ಮೇಡಮ್. ಇದು ನೋಡಿ ಗ್ರೀನ್ ಅಲ್ಲೇ ತೋರಿಸು ನೋಡಿ, ಗಂಡ ಬೇರಂಡ ಡಿಸೈನ್ ಬಾರ್ಡರ್ ಬರುತ್ತೆ ಬುಟ್ಟ.
ಹ್ಮ್ ಓಕೆ.
ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಬಾಡಿ ಫುಲ್ ಡಿಸೈನ್, ಸಿಲ್ವರು ಮತ್ತೆ ಗೋಲ್ಡ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ.
ಹ್ಮ್ ಓಕೆ,
ಬಾಡಿ ಫುಲ್ ಡಿಸೈನ್, ಒಂದು ಲೈನ್ ಗೋಲ್ಡ್ ಇರುತ್ತೆ, ಒಂದು ಲೈನ್ ಸಿಲ್ವರ್ ಬರುತ್ತೆ.
ನೋಡಿ, ಡಿಫ್ರೆಂಟ್ ತುಂಬಾ ಚೆನ್ನಾಗಿರುತ್ತೆ. ಈ ಗಂಡ ಬೆರಂಡನ ನಿಮ್ಗೆ ಸಿಲ್ವರ್ ಒಂದು ಗೋಲ್ಡ್ ಒಂದು ಬರುತ್ತೆ ಡಿಸೈನ್.
ಓಕೆ
ಇದು ಡಿಫ್ರೆಂಟ್ ಆಗಿರುತ್ತೆ. ಹಂಗೆ ನಿಮ್ಗೆ ಬಾಡಿನಲ್ಲೇನೋ ನೋಡಿ, ಬಾಡಿನಲ್ಲೇನೋ ನಿಮ್ಗೆ ಅದೇ ಕಾನ್ಸೆಪ್ಟ್ ಬರುತ್ತೆ. ಒಂದು ಸಿಲ್ವರ್ ಒಂದು ಗೋಲ್ಡ್ ಬರುತ್ತೆ ಡಿಸೈನ್.
ಓಕೆ so blouse ಹ್ಮ್
ಮತ್ತೆ ನಿಮ್ಗೆ blouse ಬಂದು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ಕಾಂಟ್ರಾಸ್ಟ್ ಸ್ಲೀವ್ಸ್ಗೆ ಬಾರ್ಡರ್ ಇರುತ್ತೆ, ಜರಿ ಬಾರ್ಡರ್ ಎಲ್ಲ ಬರುತ್ತೆ.
ಓಕೆ
ಡಿಫ್ರೆಂಟ್ ಇದನ್ನು ನೋಡಿ, ಇದು ಡಿಸೈನ್ ಡಿಫ್ರೆಂಟ್. ಮತ್ತೆ ಇದರಲ್ಲಿ ಏನಂದ್ರೆ ಜುಮ್ಕಿ ಮತ್ತೆ ಮ್ಯಾಂಗೋ ಡಿಸೈನ್ ಎಲ್ಲ ಬರುತ್ತೆ.
ಓಕೆ
ಸೆರಗೆಲ್ಲ ರಿಚ್ ಬರುತ್ತೆ, ಡಿಫ್ರೆಂಟ್ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಗ್ರ್ಯಾಂಡ್ ಇದೆ ಅಲ್ಲ?
ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ ಮೇಡಮ್, ಸ್ಟ್ರೈಪ್ಸ್ ಎಲ್ಲ ಬರುತ್ತೆ.
ಓಕೆ
ಟೆಂಪಲ್ ಕಾನ್ಸೆಪ್ಟು ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ಇದು ಬಂದು ನಿಮ್ಗೆ ಬ್ಲೌಸ್ ಬ್ಲೌಸ್ಗೂ ನಿಮ್ಗೆ ಬುಟ್ಟ ಬರುತ್ತೆ ಡಿಫ್ರೆಂಟ್ ಆಗಿ.
ಹಾಂ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಬ್ಲೌಸ್ ನೋಡಿ, ಸಿಂಪಲ್ ಆಗಿ ಮಾಡಿದ್ದಾರೆ ಬ್ಲೌಸು,
ಹೌದು, ಬುಟ್ಟ ಕಾನ್ಸೆಪ್ಟು ತುಂಬಾ ಚೆನ್ನಾಗಿರುತ್ತೆ ಇದು. ಇದು ನೋಡಿ ರಿಚ್ ಪಲ್ಲುನಲ್ಲೇ ಬರುತ್ತೆ,
ಚೆನ್ನಾಗಿದೆ ನೋಡಿ ಇದು.
ಡಿಫ್ರೆಂಟ್
ಓಕೆ
ಮೇಡಮ್. ಇದು ನೋಡಿ, ಈಗ ಪರ್ಪಲ್ ಅಲ್ಲೇ ನಿಮ್ಗೆ ಟಿಶ್ಯೂ ಕಾನ್ಸೆಪ್ಟ್ ಬಾರ್ಡರ್ ಅಲ್ಲೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಕಾನ್ಸೆಪ್ಟ್ ಇದು. ಬಾಡಿ ಬಂದು ಪ್ಲೈನ್ ಅಲ್ಲೇ ಬರುತ್ತೆ ಸರ್. ಇದು ಬಂದು ನಿಮ್ಗೆ ಇದು ನೋಡಿ ರಿಚ್ ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಡಿಸೈನ್
ಸರ್, ಏನ್ ಸರ್ ಪಲ್ಲು ಇಷ್ಟು ಗ್ರ್ಯಾಂಡ್ ಇದೆ ಇದು?
ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ?
ಈಗ ಪೇಸ್ಟಲ್ ಕಲರ್ ಕೇಳ್ತಾರಲ್ಲ madam, new designs new combination ಎಲ್ಲ ಮಾಡ್ಸಿರೋದು ತುಂಬಾ ಚೆನ್ನಾಗಿರುತ್ತೆ.
ಹೌದು. ಸೊ ಯಾರು ಸಿಂಪಲ್ ಡಿಸೈನ್ ಡಿಸೈನೇ ಬೇಡ ಸ್ಯಾರಿಗೆ ಅಂತಂದ್ರೆ ಇದನ್ನ ತಗೊಳ್ಬೋದು, ತುಂಬಾ ಚೆನ್ನಾಗಿದೆ.
ಸಿಂಪಲ್ ಹೌದು, ಬಟ್ ಇದು ವೇರ್ ಮಾಡಿದ್ರೆ ನಿಮ್ಗೆ ಅಷ್ಟೇ ರಿಚ್ ಲುಕ್ ಬರುತ್ತೆ ಮೇಡಮ್, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಇದು.
ತುಂಬಾ ರಿಚ್ ಲುಕ್ ಸ್ಯಾರಿ ಇದೆಲ್ಲ ನೋಡಿ.
ಇದು ನೋಡಿ ರಸ್ಟ್ಗೆ ನಿಮ್ಗೆ ಪಿಂಕ್ ಕಾಂಬಿನೇಷನ್ ಬರುತ್ತೆ, ರಿಚ್ ಬಿಗ್ ಬಾರ್ಡರ್ ಅಲ್ಲೇ ಬರುತ್ತೆ.
ಹ್ಮ್
ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ರಿಚ್ ಆಗಿರುತ್ತೆ.
ಹ್ಮ್
ಇದು ನೋಡಿ ಡಿಫ್ರೆಂಟ್ ಆಗಿರುತ್ತೆ, ರಿಚ್ ತುಂಬಾ ಚೆನ್ನಾಗಿರುತ್ತೆ ಇದು ಕಾನ್ಸೆಪ್ಟ್.
ಓಕೆ. ಸೊ ಬುಟ್ಟ ಎಲ್ಲ ಟ್ರೆಡಿಷನಲ್ ಟೈಪ್ ಅಲ್ಲಿ ಬಂದಿದೆ.
ಟ್ರೆಡಿಷನಲ್ ಆಲ್ ಓವರ್ ಸ್ಯಾರಿನೂ ಬುಟ್ಟ ಬರುತ್ತೆ ನಿಮ್ಗೆ.
ಓಕೆ
ಇದು ಬಂದು ಕೆಳಗಡೆ ದೊಡ್ಡ ಬಾರ್ಡರ್, ಮೇಲ್ಗಡೆ ಬಂದು ಸ್ಮಾಲ್ ಬಾರ್ಡರ್ ಬರುತ್ತೆ ನಿಮ್ಗೆ.
ಓಕೆ
ಇದು ಬಾಡಿ ಫುಲ್ ಸ್ಯಾರಿನೂ ಡಿಸೈನ್.
ಹ್ಮ್
ಆಮೇಲೆ ರಿಚ್ ಪಲ್ಲು, ಬ್ಲೌಸ್ ಪೀಸ್ ಬಂದು ನಿಮ್ಗೆ ಪ್ಲೈನ್ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ಕಾಂಟ್ರಾಸ್ಟ್ ಪ್ಲೈನ್,
ಪ್ಲೈನ್ ಬರುತ್ತೆ. ಹ್ಮ್ ಓಕೆ ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಆಗಿರುತ್ತೆ.
ಪ್ಯೂರ್ ಹ್ಯಾಂಡ್ಲೂಮು. ಮತ್ತೆ ನಿಮ್ಗೆ ಇದೆಲ್ಲ ಪ್ಯೂರ್ ಜರಿದ ತೋರಿಸ್ತಾ ಇರೋದು.
ಓಕೆ
ಗ್ರೀನ್ ಬಂದು ನಿಮ್ಗೆ ಗ್ರೀನ್ ಕಾನ್ಸೆಪ್ಟ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಇದು ಬರುತ್ತೆ, ಬ್ರೋಕೆಟ್ ಡಿಸೈನ್, ರಿಚ್ ಲುಕ್ ಬರುತ್ತೆ ನೋಡಿ. ಇದು ಫುಲ್ ಸ್ಯಾರಿನೂ ಡಿಸೈನ್ ನೋಡಿ ಸರ್, ತುಂಬಾ ರಿಚ್ ರಿಚ್ ಪಲ್ಲು ಬರುತ್ತೆ, ಗಟ್ಟಿ border, full sari design brocade ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ?
ವೆಡ್ಡಿಂಗ್ ಕಲೆಕ್ಷನ್ಸ್ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು.
ಮತ್ತೆ ಇದೆಲ್ಲ ಬಟ್ಟೆ ಹೆವಿ ಕ್ವಾಲಿಟಿ, ನೀವು ಎಷ್ಟು ವರ್ಷ ಆದ್ರೂ ಇಡೀ ಏನೂ ಆಗಲ್ಲ ಬಟ್ಟೆ ಇದು.
ಹ್ಮ್ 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 ಸೊ ಬ್ಲೌಸು ಬಾಟಲ್ ಗ್ರೀನ್ ಬರುತ್ತೆ,
ಮತ್ತೆ ನಿಮ್ಗೆ ಬ್ಲೌಸ್ ಬಂದು ನಿಮ್ಗೆ ಗ್ರೀನ್ ಬರುತ್ತೆ, ಕಾಂಟ್ರಾಸ್ಟ್
ತುಂಬಾ ಚೆನ್ನಾಗಿದೆ ನೋಡಿ blouse colour.
border colour, border ಸೆರ್ಗು ಕಲರೇ blouse ಬರುತ್ತೆ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
Okay ಓಕೆ
ಇದು ನೋಡಿ ಮೇಡಮ್, ಆರೆಂಜ್ಗೆ ಬ್ಲೂ ಕಾಂಬಿನೇಷನ್, ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಇದಿದೆಯಲ್ಲ ಕುಟ್ಟು ಕಾನ್ಸೆಪ್ಟ್ ಬರುತ್ತೆ ಬಾರ್ಡರು, ಕುಟ್ಟು ಬಾರ್ಡರ್ ಅಲ್ಲೇ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ. ಇದು ಬ್ಲೂ ಕಾನ್ಸೆಪ್ಟ್.
ಹ್ಮ್
ಇದು ನೋಡಿ ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ. ಇದನ್ನು
ಸೂಪರ್ ಇದೆ ನೋಡಿ ಇದು.
ರಿಚ್ ಆಗಿರುತ್ತೆ ಮೇಡಮ್. ಇದೇ ಕಾಂಬಿನೇಷನ್ ಪರ್ಟಿಕ್ಯುಲರ್ ಕೇಳ್ಕೊಂಡೆ ಬರ್ತಾರೆ.
ಹ್ಮ್ ಆರೆಂಜ್ಗೆ ಪರ್ಪಲ್ ಬರುತ್ತೆ.
ಆರೆಂಜ್ಗೆ ಪರ್ಪಲ್ ಕಾಂಬಿನೇಷನ್.
ಸೊ ಪಲ್ಲು ಬಂದು ಇದು ಬರುತ್ತೆ ನೋಡಿ.
ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಇದು ಬಾರ್ಡರ್ ಕಲರೇ ಬರುತ್ತೆ.
ಹ್ಮ್ ಬ್ಲೌಸ್.
ಫುಲ್ ರಿಚ್ ಮತ್ತೆ ಬಿಗ್ ಬಾರ್ಡರ್ ನೋಡಿ, ಪಲ್ಲುನು ಡಿಫ್ರೆಂಟ್ ಆಗಿರುತ್ತೆ
ಓಕೆ ಓಕೆ.
ಮೇಡಮ್. ಇದು ನೋಡಿ, ಅವಾಗಲೇ ಪಿಂಕ್ ತೋರಿಸಿದ್ನಲ್ಲ ಮೇಡಮ್, ಅದೇ ಕಾನ್ಸೆಪ್ಟ್ ಅಲ್ಲಿ ಇದು ಡಿಸೈನ್ ಡಿಫ್ರೆಂಟ್ ಆಗಿ ಬರುತ್ತೆ.
ಹಾ ಹಾ
ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಹೌದು, ಡಿಫ್ರೆಂಟ್ ಇದೊಂಥರ ಡಿಸೈನ್ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ.
ಬೇರೆ ಡಿಸೈನ್ ಇದೆ ಅಲ್ಲ? ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಇದು ಫುಲ್ ಬುಟ್ಟ ಕಾನ್ಸೆಪ್ಟ್ ಅಲ್ಲೇ ತುಂಬಾ ರಿಚ್ ಆಗಿರುತ್ತೆ, ಸೆಲ್ಫ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಇದು ಬಂದು ನಿಮ್ಗೆ ಸೆರಗು ಗ್ರ್ಯಾಂಡ್ ಆಗಿ ಬರುತ್ತೆ, ರಿಚ್ ಪಲ್ಲು, ರಿಚ್ ಪಲ್ಲು ಬರುತ್ತೆ, ಬಾಡಿ ಬುಟ್ಟ ಬರುತ್ತೆ.
ಹ್ಮ್ ಸೊ ಬ್ಲೌಸ್ ನೋಡೋಣವಾ? ನೋಡಿ ಪ್ಲೈನ್ ಬರುತ್ತೆ.
ಹಾ, ಬ್ಲೌಸ್ ಬ್ಲೌಸ್ ಸೆಲ್ಫ್ ಇರುತ್ತೆ ಮೇಡಮ್. ಇದು ಸೆಲ್ಫ್ ಬಂದು ನಿಮ್ಗೆ ಬುಟ್ಟ ಬರುತ್ತೆ ಬ್ಲೌಸ್ ಅಲ್ಲೇನು, ಬ್ಲೌಸ್ಗೆ ಬುಟ್ಟ ಬರುತ್ತೆ.
ಹಾ ಬುಟ್ಟ. ಹ್ಮ್ ಓಕೆ.
ಇದು ರಿಚ್ ಆಗಿರುತ್ತೆ.
ಹೌದು,
ಮತ್ತೆ ಬಾರ್ಡರ್ ಬಂದು ಫುಲ್ ಸ್ಯಾರಿನೂ ಬುಟ್ಟ ಬರುತ್ತೆ,
ಸೂಪರ್ ಇದೆ ನೋಡಿ ಇದು.
Rich look.
ಹ್ಮ್
ಗ್ರೀನ್ಗೆ ನಿಮ್ಗೆ ವೈರಸ್ ಡಿಸೈನ್ ಬರುತ್ತೆ.
ಹ್ಮ್
ಮತ್ತೆ ನಿಮ್ಗೆ ಇದು ಫುಲ್ ಸ್ಯಾರಿನೂ ಬಾಟ್ಲ್ ಗ್ರೀನ್ ಅಲ್ಲೇ ಬರುತ್ತೆ, ಕಾಂಟ್ರಾಸ್ಟ್ ಡಿಸೈನ್.
ಓಕೆ.
ಇದು ನೋಡಿ ಪರ್ಪಲ್ ಕಾಂಬಿನೇಷನ್, ಸರಸ್ವತಿ ಕಲರ್ ಅಲ್ಲೇ ಬರುತ್ತೆ ಡಿಸೈನ್.
ಹ್ಮ್ ಹ್ಮ್ ಬಾರ್ಡರ್ ಕೂಡ ಆರೆಂಜ್ ಬಂದಿದೆ.
ಫುಲ್ ಸ್ಯಾರಿನೂ ಡಿಸೈನ್ ಬಂದು ಹೌದು, ಇದರಲ್ಲೇ ಪೀಕಾಕ್ ಡಿಸೈನ್ ಎಲ್ಲ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್.
ಹ್ಮ್
ಮತ್ತೆ ಗಟ್ಟಿ border, rich look,
okay. ಹ್ಮ್ ಹ್ಮ್ so ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ?
rich look madam, different ಆಗಿರುತ್ತೆ. ಬಾರ್ಡರ್ ಬಂದು ನಿಮ್ಗೆ ಗ್ರ್ಯಾಂಡ್ ಲುಕ್,
ಸೊ ಇಲ್ಲಿ ಪೈಪಿಂಗ್ ಕೂಡ ಬಂದಿದೆ ನೋಡಿ ಇದು.
Double border.
Orange colour piping ಬಂದಿದೆ.
ಈಗ ನೀವು ಇದರಲ್ಲಿ ಏನಂದ್ರೆ ವರ್ಕ್ ಏನಾದ್ರು ಮಾಡಿಸ್ಕೋಬೇಕಂದ್ರೆ ಬ್ಲೌಸ್ ಇದು ಬರುತ್ತಲ್ಲ, ಗ್ರೀನು ಆರೆಂಜ್ ಕಾನ್ಸೆಪ್ಟ್ ಎಲ್ಲ ವರ್ಕ್ ಬೇಕಾದ್ರೆ ನೀವು ಮಾಡಿಸ್ಕೋಬಹುದು.
ಹ್ಮ್ ಓಕೆ
ಬ್ಲೌಸ್ ಇದು ಬರುತ್ತೆ. ಇಲ್ಲಿ ಆರೆಂಜ್ ಇರೋದ್ರಿಂದ ಆರೆಂಜ್ ಗ್ರೀನ್ ಕಾನ್ಸೆಪ್ಟ್ ಅಲ್ಲೇ ವರ್ಕು ಮಾಡಿಸ್ಕೋಬಹುದು, ರಿಚ್ ಲುಕ್ ಬರುತ್ತೆ.
ಓಕೆ.
ನೆಕ್ಸ್ಟ್ ಇದು ಓಪನ್ ಮಾಡ್ತೇನೆ ನೋಡಿ. ಇದು ನೋಡಿ ಮೇಡಮ್, ಇದು ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಪೇಸ್ಟಲ್ ಕಲರ್ಸ್ ಅಲ್ಲೇನೆ ಕೇಳ್ತಾರಲ್ಲ, ಡಿಫ್ರೆಂಟ್ ಲುಕ್ ಇದನ್ನು. ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವಾಗ ಇದು ನೋಡಿ ಡಿಫ್ರೆಂಟ್ ಬರುತ್ತೆ. ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನ್ಯೂ ಡಿಸೈನ್ಸ್ ತುಂಬಾ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ ಇದೆಲ್ಲ.
ಹೌದು. ಹ್ಮ್ ಸೊ ಬ್ಲೌಸ್ ಇದು ಬರುತ್ತೆ ನೋಡಿ ಕಾಂಟ್ರಾಸ್ಟ್.
ಹಾ, ಇದು ಒಂದು ನಿಮ್ಗೆ ಇದು ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್, ಬಾರ್ಡರ್ ಏನ್ ಬರುತ್ತೆ ಅದೇ ತರ ಬ್ಲೌಸ್ ಬರುತ್ತೆ ಮೇಡಮ್, ಡಿಫ್ರೆಂಟ್ ಲುಕ್.
ಓಕೆ.
ಮತ್ತೆ ಇದೇನಂದ್ರೆ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಬಾರ್ಡರ್ ಬಂದು ನಿಮ್ಗೆ ನೋಡಿ ಪಿಕಾಕು ಬರುತ್ತೆ, ಇದರಲ್ಲೇ ರುದ್ರಾಕ್ಷಿ ಬಾರ್ಡರು ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಹ್ಮ್ ಹ್ಮ್ ಸೊ ಇದೆಲ್ಲ ಬೆಂಟೆಕ್ಸ್ ಟೈಪ್ ಎಲ್ಲ ಇದೆ ಅಲ್ಲ ಬಾರ್ಡರ್ ಎಲ್ಲ
ಅಲ್ಲ ಬೆಂಟೆಕ್ಸ್ ಕಾನ್ಸೆಪ್ಟ್ ಅಂದ್ರೆ ಅದು ಬೇರೆ ಬರುತ್ತೆ, ಇದು ಡಿಫ್ರೆಂಟ್ ಹೊಸ ತರ ಮಾಡಿರೋದು ಮೇಡಮ್.
ಕಾನ್ಸೆಪ್ಟ್. ಹಾ ಡಿಫ್ರೆಂಟ್ ಆಗಿದೆ ನೋಡಿ.
ಮೇಡಮ್. ಇದು ನೋಡಿ ವಿಂಟೇಜ್ ಕಲೆಕ್ಷನ್ಸ್ ಅಲ್ಲೇ ಬರುತ್ತೆ
ಹ್ಮ್
ನಿಮ್ಗೆ. ಇದು ಗ್ರೀನ್ ಬಂದು ಗ್ರೀನ್ಗೆ ಪಿಂಕ್ ಮೆಜೆಂತಾ ಕಲರ್ ಬರುತ್ತೆ, ಪಿಂಕಿಶ್, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಓಕೆ
ರಿಚ್ ಪಲ್ಲು, ಸ್ಟ್ರೈಪ್ಸ್ ಎಲ್ಲ ಬರುತ್ತೆ, ವಿತ್ ಬಾಡಿ ಬಂದು ಬುಟ್ಟ ಬರುತ್ತೆ, ಗ್ರ್ಯಾಂಡ್ ಆಗಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಓಕೆ
ಬಾಡಿ ಫುಲ್ ಸ್ಯಾರಿನೂ ಬುಟ್ಟ ಬರುತ್ತೆ ಮೇಡಮ್ ಇದು ಆಲ್ ಓವರ್ ಸ್ಯಾರಿ.
ತುಂಬಾ ಚೆನ್ನಾಗಿದೆ.
ಆಮೇಲೆ ಇದು ಬಂದು ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ.
ಹಾ, ಆಮೇಲೆ ನೀವು ತೋರಿಸಿರೋ ಇವತ್ತಿನ ಸ್ಯಾರೀಸ್ ಎಲ್ಲ ಬಾರ್ಡರ್ ಚೇಂಜ್ ಇದೆ ಅಲ್ಲ, ಸ್ವಲ್ಪ ಒಂದೊಂದ್ ತರ ಇದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಎಲ್ಲ ಒಂದೊಂದ್ ಸೀರೆನೂ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿ ಇರುತ್ತೆ ಮೇಡಮ್.
ನೋಡಿ ಬಾರ್ಡರ್ಸ್ ಎಲ್ಲ ಚೇಂಜ್ ಇದೆ ನೋಡಿ.
ಒಂದ್ ಸೀರೆ ಇದ್ದಂಗೆ ಒಂದ್ ಸೀರೆ ಬರಲ್ಲ, ಟೋಟಲಿ ಡಿಫ್ರೆಂಟ್.
ಈ ಬಾರ್ಡರ್ ಕೂಡ ಡಿಫ್ರೆಂಟ್ ಆಗಿದೆ. ಇವೆಲ್ಲ ನೋಡಿ ಒಂದೇ ತರ ಬಾರ್ಡರ್ ಬರುತ್ತೆ, ಚೆನ್ನಾಗಿದೆ colour.
ಹೌದು, but Body design different ಆಗಿರುತ್ತೆ.
ಹ್ಮ್
ಒಂದ್ ಸೀರೆ ಇದ್ದಂಗೆ ಒಂದ್ ಸೀರೆ ಬರಲ್ಲ ಮೇಡಮ್.
ಹೌದು.
ಇದು ಬರ್ತಾ ಇರತ್ತೆ, ಖಾಲಿ ಆಗ್ತಾ ಇರತ್ತೆ ಇದು ಡಿಸೈನ್ಸ್. ಇದು ನೋಡಿ ಸೆಲ್ಫ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಮೇಡಮ್ ಇದು. ಇದೆಲ್ಲ ಎಲಿಫೆಂಟ್ ಪೀಕಾಕು ಎಲ್ಲ ಬರುತ್ತೆ ಡಿಸೈನ್ ಸೆಲ್ಫ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಕಾನ್ಸೆಪ್ಟ್ ರಿಚ್ ಲುಕ್, ಇದು ರಿಚ್ ಆಗಿ ಬರುತ್ತೆ. ಫುಲ್ ಸ್ಯಾರಿ ಬುಟ್ಟ ಬರುತ್ತೆ ಮೇಡಮ್.
ಓಕೆ, ದೊಡ್ಡ ಬಾರ್ಡರ್ ಇದೆ.
ಹೌದು, ಬುಟ್ಟನೆಲ್ಲ ಪೀಕಾಕು ರುದ್ರಾಕ್ಷ ಬುಟ್ಟ ಬರುತ್ತೆ. ಇದೆಲ್ಲ ಡಿಫ್ರೆಂಟ್ ಚೆನ್ನಾಗಿರುತ್ತೆ.
ಹ್ಮ್
ಇದೆಲ್ಲ ಡಿಸೈನ್
ಸೊ ಇದೆಲ್ಲ ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಮತ್ತೆ ಇದು ಬಾರ್ಡರ್ ನೀವು ವೇರ್ ಮಾಡಿದ್ರೆ ಅಷ್ಟೇ ರಿಚ್ ಲುಕ್ ಬರುತ್ತೆ. ಇದೆಲ್ಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಆಮೇಲೆ ಬ್ಲೌಸ್ ಪೀಸ್ ಬಂದು ಇದು ಕಾಂಟ್ರಾಸ್ಟ್ ಬಂದಿದೆ ನೋಡಿ, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಹಾ, ಸೊ ಇಲ್ಲಿ ಪೈಪಿಂಗ್ ಕೊಟ್ಟಿದಾರಲ್ಲ, ಅದೇ ತರ ಮಾಡಿದ್ದಾರೆ ಕಾಂಟ್ರಾಸ್ಟ್ ಅಲ್ವಾ?
ಹಾ ಹೌದು, ಬಾರ್ಡರ್ ಎಲ್ಲ ಪೈಪಿಂಗ್ ಕೊಟ್ಟಿರೋದ್ರಿಂದ ಪಿಂಕ್ ನಿಮ್ಗೆ ಅದರಿಂದ ಪಿಂಕ್ ಬ್ಲೌಸ್ ಬರುತ್ತೆ.
ನೋಡಿ ಇಲ್ಲಿ ಪೈಪಿಂಗ್ ಪಿಂಕ್ ಇದೆ, ಪಿಂಕ್ ಬ್ಲೌಸ್ ಕೊಟ್ಟಿದ್ದಾರೆ.
ಈಗ ಒಬ್ಬೊಬ್ಬರು ಕಾಂಟ್ರಾಸ್ಟ್ ಕೇಳ್ತಾರೆ, ಸೆಲ್ಫ್ ಕಲರ್ ಕೇಳ್ತಾರೆ, ಅದರಿಂದ ಎರಡು ಟೈಪು ಮಾಡಿಸ್ತೀವಿ.
ಹೌದು,
ಅದು
ಇಲ್ಲ ಆರೆಂಜ್ಗೆ ಪಿಂಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಡಿಫ್ರೆಂಟ್ ಆಗಿರುತ್ತೆ. ಹೌದು, ಇದು ನೋಡಿ ಮೇಡಮ್, ಇದು ಮಸ್ಟರ್ಡ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ.
ಹ್ಮ್
ಇದು ಯಾಕಂದ್ರೆ ಕೆಲವರು ಸಿಂಪಲ್ ಆಗಿ ಡಿಸೆಂಟ್ ಆಗಿ ಬೇಕಂತಾರಲ್ಲ, ಗ್ರ್ಯಾಂಡ್ ತುಂಬಾ ಗ್ರ್ಯಾಂಡ್ ಬೇಡ ಅಂದ್ರೆ ನಿಮ್ಗೆ ಈ ಕಾನ್ಸೆಪ್ಟ್ ಎಲ್ಲ ನೋಡ್ಬೋದು.
ಹೌದು ಹೌದು. ಹ್ಮ್
ತುಂಬಾ ಡಿಫ್ರೆಂಟ್ ಲುಕ್, ತುಂಬಾ ಚೆನ್ನಾಗಿರುತ್ತೆ ಅದು. ಈ ಡಿಸೈನ್ಸ್ ಬಂದ ತಕ್ಷಣ ಹಂಗಾಗಿ ಖಾಲಿ ಆಗ್ಬಿಡುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್ ಇದು.
ಇವೆಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಇದಂತೂ, ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಬರುತ್ತೆ.
ಮತ್ತೆ ಇದೆಯಲ್ಲ ಸ್ಮಾಲ್ ಚೆಕ್ಸ್ ಬಾಡಿನಲ್ಲೇ ನಿಮ್ಗೆ ಇದು ನೋಡಿ ಸ್ಮಾಲ್ ಚೆಕ್ಸ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ ಇದು.
ಹೌದು ನೋಡಿ ಎಷ್ಟು ಸ್ಮಾಲ್ ಇದೆ ಗೊತ್ತಾ ಚೆಕ್ಸ್. ಹ್ಮ್
ಇದೆಲ್ಲ ಹಳೆ ಮುಂಚೆ ಬರ್ತಿತ್ತಲ್ಲ, ಇದೆಲ್ಲ ಆ ಕಾನ್ಸೆಪ್ಟ್ ಅಲ್ಲೇನೆ ಇದು ಮಾಡ್ಸಿರೋದು ಇದು.
ಹೌದು. ಹ್ಮ್ ಸೊ ಬ್ಲೌಸ್ ಗ್ರೀನ್ ಅಲ್ಲೇ ಬರುತ್ತೆ ನೋಡಿ.
ಹಾ, ಬ್ಲೌಸ್ ಬಂದು ಗ್ರೀನ್ ಕಾನ್ಸೆಪ್ಟ್,
ಹ್ಮ್ ಆಮೇಲೆ ಇದೊಂಥರ ಬಾರ್ಡರ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡರ್ ಇದು ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಮತ್ತೆ ಸ್ಮಾಲ್ ಮೇಡಮ್ ತುಂಬಾ ನಿಮ್ಗೆ. ಹೌದು,
ಇವೆಲ್ಲ ರಿಚ್ ಲುಕ್ ಬರುತ್ತೆ ಆಫ್ಟರ್ ವೇರಿಂಗ್.
ಪ್ಯೂರ್ ಕಂಚಿ ಡಿಸೈನ್ಸ್ ತುಂಬಾ ಚೆನ್ನಾಗಿರುತ್ತೆ ಅದು.
ಹ್ಮ್
ಮತ್ತೆ ಇದ್ರಲ್ಲ ಅಷ್ಟೇ ಬಾರ್ಡರ್ ಅಲ್ಲಿ ಸ್ಮಾಲ್ ಟೆಂಪಲ್ ತರ ಬರುತ್ತೆ ನೋಡಿ, ಟೆಂಪಲ್ ಟೆಂಪಲ್ ತರ ಬರುತ್ತೆ ಸ್ಮಾಲ್ ಡಿಸೈನ್, ತುಂಬಾ ಡಿಫ್ರೆಂಟ್ ಇದು
ಹೌದು ನೋಡಿ. ಹ್ಮ್ ಸರ್ ಇದೆಲ್ಲ ಒಂದು ಟ್ವೆಂಟಿ ಒಳಗಡೆ ಬರುತ್ತಾ, ತರ್ಟಿ ಆಗತ್ತಾ?
ಮೇಡಮ್. ಇದೆಲ್ಲ ಟ್ವೆಂಟಿ ಒಳಗಡೆನೆ ಮೇಡಮ್, ಇವೆಲ್ಲ ಇವೆಲ್ಲ ಟ್ವೆಂಟಿ ಒಳಗಡೆ
ಟ್ವೆಂಟಿ ಒಳಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಮೇಡಮ್. ಇದು ನೋಡಿ ಬ್ರೋಕೆಟ್ ಕಾನ್ಸೆಪ್ಟ್ ಅಲ್ಲೇನೆ ಡಿಸೈನ್ ಇದು.
ಹ್ಮ್ ತುಂಬಾ ಚೆನ್ನಾಗಿದೆ ಅದು ಕೂಡ.
ಇದು ಕಾನ್ಸೆಪ್ಟ್ ಇದು ಬಂದು ನಿಮ್ಗೆ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಎಷ್ಟು ರಿಚ್ ಇದೆ ನೋಡಿ ಇದು.
ಸೆರಗು ನೋಡಿ ತುಂಬಾ ಚೆನ್ನಾಗಿರುತ್ತೆ ಮೇಡಮ್, ರಿಚ್ ಲುಕ್, ತುಂಬಾನೇ ಡಿಫ್ರೆಂಟ್ ಬರುತ್ತೆ ಇದು.
ಹ್ಮ್ ಸೊ ಇದು ಫೋಲ್ಡಿಂಗ್ ಅಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಓಪನ್ ಮಾಡಿದ್ಮೇಲೆ ಗೊತ್ತಾಗ್ತಿದೆ ತುಂಬಾನೇ ಚೆನ್ನಾಗಿದೆ ಅಂತ.
ತುಂಬಾ ಚ ಹೌದು ಮೇಡಮ್, ಫೋಲ್ಡಿಂಗ್ ಅಲ್ಲೇ ಗೊತ್ತಾಗಲ್ಲ ಡಿಸೈನ್.
ಹೌದು ನೋಡಿ.
ನಿಮ್ಗೆ ಓಪನ್ ಮಾಡಿದ್ಮೇಲೆ ನೋಡಿ ಇದು ರಿಚ್, ಬಟ್ ಹಾಗೆ ಅದೇ ತರ ನಿಮ್ಗೆ ವೇರ್ ಮಾಡಿದಾಗ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಹ್ಮ್ ಹೌದು ಹೌದು, ಕಲರ್ ಡಿಫ್ರೆಂಟ್ ಆಗಿದೆ ಇದೊಂಥರ ನೋಡಿ.
ಹೌದು, ಮತ್ತೆ ಇದು ಬ್ಲೌಸ್ ಬಂದು ನಿಮ್ಗೆ ಇದು ಕಾಂಟ್ರಾಸ್ಟ್ ಬರುತ್ತೆ,
ನೇವಿ ಬ್ಲೂ ಬ್ಲೌಸ್ ಬರುತ್ತೆ. ಹ್ಮ್
ರಿಚ್ ಲುಕ್, ಬಾಡಿ ಫುಲ್ ಸ್ಯಾರಿನೂ ಡಿಸೈನ್ ಇದೇ ತರ ಬರುತ್ತೆ, ಗ್ರ್ಯಾಂಡ್ ಲುಕ್.
ತುಂಬಾ ಚೆನ್ನಾಗಿದೆ ನೋಡಿ ಎಲ್ಲಾನು, ಸೂಪರ್.
ಹಾ.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಪ್ರತಿಯೊಂದು ಸೀರೆನೂ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಸೀರೆಗಳು ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಾಪ್ ಮಾಡಿ, ಅವ್ರು ಎತ್ತಿಟ್ಟಿರ್ತಾರೆ. ಆದಷ್ಟು ಬೇಗ ಶಾಪ್ಗೆ ವಿಸಿಟ್ ಮಾಡಿ ಆ ಸ್ಯಾರಿನ ಬೈ ಮಾಡಿ. ಎಲ್ಲ ಸ್ಯಾರಿನ ಇವಾಗ ತಾನೇ ಓಪನ್ ಮಾಡೋದ್ರಿಂದ ಸ್ಯಾರಿ ಪ್ರೈಸ್ ನಿಮಗೆ ಬೇಕು ಅಂದರೆ ನೀವು ಫೋನ್ ಮಾಡಿ ತಿಳ್ಕೊಳ್ಬೋದು, ಇಲ್ಲಾಂದರೆ ವಾಟ್ಸಪ್ ಮಾಡಿ ತಿಳ್ಕೊಳ್ಬೋದು. ಸ್ಯಾರಿ ಪ್ರೈಸ್ ಇನ್ನೂ ಮೆನ್ಷನ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಾವು ಸ್ಯಾರಿ ಪ್ರೈಸ್ನ ಕರೆಕ್ಟಾಗಿ ಹೇಳಿಲ್ಲ. ನಿಮಗೆ ಬೇಕಿದ್ರೆ ನೀವು ಶಾಪ್ಗೆ ಫೋನ್ ಮಾಡಿ ಕೇಳ್ಕೊಳ್ಳಿ. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ನಾನು ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.